ಬ್ಯಾಟರಾಯನಪುರದಲ್ಲಿ ದಸರಾ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ನಿನ್ನೆಯಿಂದ ದಸರಾ ಉತ್ಸವ ಆರಂಭ ಆಗಿದ್ದು ಅಕ್ಟೋಬರ್ ಐದರವರೆಗೂ ಅದ್ದೂರಿಯಾಗಿ ನಡೆಯಲಿದೆ. ಕರ್ನಾಟಕ bjp ರಾಜ್ಯ ಕಾರ್ಯದರ್ಶಿ ತಮ್ಮೇಶ್ ಗೌಡ ಎಚ್ ಸಿ ಆಯೋಜಿಸಿರುವ ಅಭೂತಪೂರ್ವ ಕಾರ್ಯಕ್ರಮ ವಿದ್ಯಾರಣ್ಯಪುರ ಎನ್ ಟಿ ಐ ಆಟದ ಮೈದಾನದಲ್ಲಿ ನಡೀತಾ ಇದೆ. ನಿನ್ನೆ ಸಾಂಸ್ಕೃತಿಕ ದಸರಾ, ನಮ್ಮೂರ ಪ್ರತಿಭೆಗಳ ನೃತ್ಯ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು, ಮನರಂಜನಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದಿವೆ. ಇಂದು ಸಹ ಯುವ ದಸರಾ ಕಾರ್ಯಕ್ರಮ ನಡೆದಿದ್ದು, ಎರಡನೇ ದಿನದ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಉದ್ಘಾಟಿಸಿದ್ದಾರೆ. ಈ ವೇಳೆ ವಿಜಯೇಂದ್ರಗೆ ಶಾಸಕ ಅಶ್ವಥ್ ನಾರಾಯಣ್ ಸಾಥ್ ನೀಡಿದ್ರು. ಕಾರ್ಯಕ್ರಮದಲ್ಲಿ ನಟಿ ಅಮೂಲ್ಯ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ರು. ಹೆಸರಾಂತ ಸಂಗೀತ ನಿರ್ದೇಶಕರಾದ ಗುರುಕಿರಣ್ ಮತ್ತು ಖ್ಯಾತ ಗಾಯಕರಾದ ರಾಜೇಶ್ ಕೃಷ್ಣನ್ ತಂಡದಿಂದ ಸಂಗೀತ ರಸಸಂಜೆ ಕಾರ್ಯಕ್ರಮ ನಡೆಯಿತು. ಅಕ್ಟೋಬರ್ ಐದರಂದು ಅಂದ್ರೆ ನಾಳೆ ಮಹಿಳಾ ದಸರಾ, ಸಾಮೂಹಿಕ ಲಲಿತಾ ಸಹಸ್ರನಾಮ ಪಠಣೆ, ಸಾವಿರಾರು ಮಹಿಳೆಯರಿಂದ ಮಹಾ ಆರತಿ, ಗ್ರಾಮ ದೇವತೆಗಳ ಬೃಹತ್ ಶೋಭಾಯಾತ್ರೆ, ದೇಶದ ಹೆಸರಾಂತ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸೊಬಗು ಕಳೆಗಟ್ಟಲಿದೆ.
ನಮ್ಮ ವಿಜೇಂದ್ರ ಯಡಿಯೂರಪ್ಪ ಅವರಿಗೆ ಎಷ್ಟು ಪ್ರೀತಿ ಅಂದ್ರೆ ನಮ್ಮ ಜನಪ್ರಿಯರಿಗೆ ನೋಡಿ, ನಮ್ಮ ಜನರು ಮೆಚ್ಚಿದ ಮೆಚ್ಚಿದ ಅಧ್ಯಕ್ಷರು ಇವರು. ಎಸ್, ದಯವಿಟ್ಟು ಸೈಡಿಗೆ ಬರಬೇಕು ಅಂತ ವಿನಂತಿಸ್ತೀನಿ. ಇದು ನಮ್ಮ ಬ್ಯಾಟರಾಯನಪುರದ ಯುವ ಮೋರ್ಚೆಗಳು. ದೀಪ ಹಚ್ಚೋದಕ್ಕೆ ದೀಪ ಅಂದ್ರೆ ಲೈಟ್ ಅಲ್ವಾ? ನಾವಿವಾಗ ಬೆಳಕನ್ನ ತರನ ಒಂದು ಅದು ಹೋಪ್ ಫಸ್ಟ್ ಸಿಂಬಲ್ ಅಂತ ಹೇಳ್ತಾರೆ. ಹಾಗೆ ಈ ದೀಪವನ್ನು ಹಚ್ಚಿ ನಮ್ಮೆಲ್ಲರ ಲೈಫಲ್ಲೂ ಬೆಳಕು ಬರೋ ಥರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇವತ್ತಿನ ನಮ್ಮ ಈ ಬ್ಯಾಟರಾಯನಪುರದ ದಸರಾ ಉತ್ಸವಕ್ಕೆ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಸ್ವಾಗತ ಅಂತ ಹೇಳ್ತಾ ಮೊದಲನೇ ದೀಪಕ್ಕೆ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ಲರೂ. ಕಮಾನ್ ಎಲ್ಲರೂ, ಪ್ರತಿಯೊಬ್ರು. ಮತ್ತೆ.
ಕೃಷ್ಣ ಹುಡುಕಿದ ಭಾಮಿನ, ರಾಮ ಹುಡುಕಿದ ಸೀತೆನ, ನಿನ್ನ ಹುಡುಕೋ ವೀರ ಇವಳೇನಾ? ಕುಂತಿ ನಿಂತ್ರೆ ನೀನೇನಾ, ಕುಂತಿ ಪೂರ ಧ್ಯಾನನ, ಕಾಣಿಸು ಇವಳಿಗೆ ಒಮ್ಮೆ ಯಜಮಾನ. ಎಲ್ಲೋ ಜೋಗಪ್ಪ ನಿನ್ನ ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲೋ ಜೋಗಪ್ಪ ನಿನ್ನ ಎಲ್ಲಿ ಅಂತ ಒಮ್ಮೆ ಹೇಳಲು.
ಜೋಗಿ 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 ಜೋಗಿ. ನಿಮ್ಮೂರಲ್ಲೇ ನನ್ನ ಅರಮಾನೆ, ಈ ಊರಲ್ಲೇ ನಿನ್ನ ಅರಮಾನೆ, ಕನ್ನಡ ನಾಡೆ ನಮ್ಮ ಅರಮಾನೆ, ಶ್ರೀಗಂಧ ನಾಡೆ ನನ್ನ ಅರಮಾನೆ.
ಕೊಡುವನ್ನೆಲ್ಲ ಕೊಡ್ತಾನೆ ನಮ್ಮಪ್ಪ ಶಿವ. ಅವನು ಅಲ್ದರೆ ಕಳ್ಳು ಕುದ್ರೆ ಬಂಗಾರ ಮಾಡವ್ವ. ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಮಲ್ಲಿ ಮ್ಯಾಲೇರಿ ನಮ್ಮ ಮಾದೇವ, ನಾವು ಮಲ್ಲಿ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡು ಬಿಟ್ಟು ಎಲ್ಲ ದಾರಿ ಬಿಡು ಬರಿ ಮಾಲಿಗೆಲ್ಲ ತಕ್ಕಂದ.
ಲ್ಯಾಂಡು ಗಾಡಿ ಹತ್ತಿ ಬಂದುಳ್ಳು ಕಲಾಕೃತಿ ಸರ್ವಾಂಗ ನರಮೈತಿ ಸೌಂದರ್ಯ ಗರಮೈತಿ ಐಕ್ಲಾಸು ಹಂಸನಗರಿ ಹನ್ನಂಟೆ ಮಾಂಸಗಡಿ ಸುತ್ತಳತಿ ಮೊಸರುಗಡಿ ಸವಿನಂತಿ ಕೇಳು ಸೊಟ್ಟು ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ ಶಾಖೆ ಪುಷ್ಪವತಿ ಶಾಖೆ ಪುಷ್ಪವತಿ ಶಾಖೆ ಪುಷ್ಪವತಿ.
ಬ್ಯಾಟರಾಯನಪುರದಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯುವ ಮುಖಂಡರಾಗಿರುವಂತಹ ತಮ್ಮೇಶ್ ಗೌಡ್ರ ಅವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ಯುವ ದಸರಾವನ್ನ ಆಯೋಜನೆ ಮಾಡಿದ್ದಾರೆ. ನೋಡ್ತಾ ಇದ್ರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕ ಯುವತಿಯರು, ತಾಯಂದ್ರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಬಹುಶಃ ಮೈಸೂರು ದಸರಾ ರೀತಿಯಲ್ಲಿ ಬಹಳ ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮೇಶ್ ಗೌಡ್ರು ಇವತ್ತು ಕೇಸರಿ ಫೌಂಡೇಶನ್ ಅನ್ನ ಮುಖೇನ ಎಲ್ಲ ಯುವಕರನ್ನ ಸೇರಿಸ್ಕೊಂಡು ಈ ರೀತಿ ಒಂದು ಸಮಾಜಮುಖಿಯಾಗಿ ಒಂದು ಅರ್ಥಪೂರ್ಣವಾಗಿ ಇವತ್ತು ಈ ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರುವಂಥದ್ದು, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಎಲ್ಲ ತಾಯಂದ್ರ ಎಲ್ಲ ಹಿರಿಯರ ಒಂದು ಆಶೀರ್ವಾದದಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ.
ನೋಡಿ, ಒಂದ್ ಮಾತಂತೂ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ಜನರ ಪ್ರೀತಿ ವಿಶ್ವಾಸದ ಮುಂದೆ ಯಾವುದು ದೊಡ್ಡದಲ್ಲ ಅಂತ. ಇವತ್ತು ಚುನಾವಣೆಯ ನಂತರ ನನಗೊಂದು ದೊಡ್ಡ ಶಕ್ತಿಯಾಗಿ ದಸರಾ ಉತ್ಸವ ಮತ್ತಷ್ಟು ಹುಮ್ಮಸ್ಸನ್ನು ಕೊಟ್ಟಿದೆ.
ಒಂದು ವಿಶ್ವಾಸ ಇತ್ತು ನನಗೆ ಓಟ್ ಹಾಕಿರ್ತಕ್ಕಂಥ ಮತದಾರರ ವಿಶ್ವಾಸವನ್ನ ನಾನು ಯಾವತ್ತೂ ಗಳಿಸಲೇಬೇಕು ಅಂತ. ಪ್ರೀತಿ ವಿಶ್ವಾಸ ನೋಡ್ತಾ ಇದ್ರೆ ನಿನ್ನೆಯಿಂದ ನಿನ್ನೆನೂ ಕೂಡ ಸಾವಿರಾರು ಜನ ಬಂದ್ರು, ಇವತ್ತು ಮೀರ್ದಂಗ್ ಬಂದಿದ್ದಾರೆ. ನಾಳೆ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಐವತ್ತರವತ್ತು ಸಾವಿರ ಜನ ಸೇರ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಪ್ರೀತಿ ವಿಶ್ವಾಸ ನನ್ ಮೇಲೆ ಇದೆ ಅಂತಕ್ಕಂಥದ್ದು ಖುಷಿ ಆಗ್ತಿದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಯುವಕರಿಗೆ ಪ್ರೇರಣೆ ಒಂದ್ ರೀತಿ, ಭವಿಷ್ಯದ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಅವರೇ ಅವರೇ ಬಂದು ಇವತ್ತು ನನಗೊಂದು ಆಶೀರ್ವಾದವನ್ನು ಮಾಡೋ ಹೋಗಿರ್ತಕ್ಕಂಥ ಹೋಗಿರ್ತಕ್ಕಂಥದ್ದು, ಶುಭ ಹಾರೈಸಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ಆಗ್ತಿದೆ. ನಮ್ಮ ಶಾಸಕರ.
ಏನು ಜನ, ನನಗೆ ಬ್ಯಾಟರಾಯನಪುರಕ್ಕೆ ಬಂದಿದ್ದೀನ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಸುತ್ತಮುತ್ತಲು ನಾನು ಆ್ಯಕ್ಚುಲಿ ಬರೋದಕ್ಕೆ ಹೆದರ್ಕೊಂಬಿಟ್ಟೆ, ಅಷ್ಟು ಜನ ಅಲ್ಲಿ ಕಾಣಿಸ್ತಾ ಇದ್ರು. ತುಂಬ ಖುಷಿಯಾಗುತ್ತೆ ತಮ್ಮೇಶಣ್ಣವರೇ, ಈ ಥರದ್ದು ಒಂದು ನಮ್ಮ ಕಲ್ಚರಲ್ ಒಂದು ಫಂಕ್ಷನ್ಸ್ಗಳು ನೋಡಿದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಆ, ಎಲ್ಲೋ ಒಂದು ಕಡೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಪೀಳಿಗೆ, ಆ, ಎಲ್ರಿಗೂ ಒಂದು ಈ ಒಂದು ಕ ದಸರಾ ಹಬ್ಬ ಎಲ್ರಿಗೂ ನಾವು ಮೈಸೂರಿಗೆ ಹೋಗಿ ನೋಡೋಕ್ಕಾಗಿರಲ್ಲ. ಆ ಒಂದು ವಾತಾವರಣನ ನೀವು ಬ್ಯಾಟರಾಯನಪುರದಲ್ಲೇ ಸೃಷ್ಟಿ ಮಾಡಿದ್ದೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ, ಅಷ್ಟು ವಿಜೃಂಭಣೆಯಿಂದ ಮಾಡಿದ್ದೀರಾ. ನನಗೆ ಗೊತ್ತು ಇವತ್ತು ತುಂಬ ಕಾರ್ಯಕ್ರಮಗಳಿರುತ್ತೆ, ನಾನು ಜಾಸ್ತಿ ಮಾತಾಡಿ ನಿಮ್ಮ ಟೈಮ್ ಸ್ಪೆಂಡ್ ಮಾಡಲ್ಲ, ಟೈಮ್ ವೇಸ್ಟು ಮಾಡಲ್ಲ. ಆ, ಖುಷಿ ಆಗುತ್ತೆ ನಿಮ್ಗೆಲ್ರೂ. ನಾನಿದೇ ಮೊದಲನೇ ಸತಿ ಬರ್ತಾ ಇರೋದು ಬ್ಯಾಟರಾಯನಪುರಕ್ಕೆ. ಆ, ಬಹಳ ಖುಷಿ ಆಗುತ್ತೆ ನಿಮ್ಗೆಲ್ಲರೂ ನೋಡಿ, ತುಂಬ ಖುಷಿ ಆಯಿತು.